ನೀ ಸಂತೋಷವಾಗಿ ಬದುಕಬೇಕಂತ ನಿಸರ್ಗ ಕಲಿಸ್ತಾ ಇದೆ ಮನುಷ್ಯನಿಗೆ. ನಿಮ್ಮ ನೀವು ಸ್ನಾನ ಮಾಡಿದ ಬಚ್ಚಲಿನೊಳಗೆ ಬಚ್ಚಲ ನೀರು ಹೋಗಲ್ಲಿ ಒಂದು ತೆಂಗಿನ ಗಿಡ ಹಚ್ಚಿರ್ತೀರಿ. ಆ ತೆಂಗಿನ ಗಿಡ ನೀವೇನು ಅದಕ್ಕೆ ಸಕ್ಕರೆ ನೀರು ಕೂಡಿಸಿ ಹಾಕಿಲ್ಲ. ನೀವು ಕಾಲು ತೊಳ್ಕೊಂಡು ಕೈ ತೊಳ್ಕೊಂಡು ಬಚ್ಚಲ ನೀರಿನ ಬಚ್ಚಲ ರಾಡಿ ನೀರು ಹೀರಿರುವಂಥ ತೆಂಗಿನ ಗಿಡ ನಿಮಗೆ ಕೊಟ್ಟಿದ್ದು, ತಾನು ಕುಡಿದಿದ್ದು ರಾಡಿ ನೀರ, ನಿಮಗೆ ಕೊಟ್ಟಿದ್ದು ಎಳೆನೀರ, ತಿಳಿ ನೀರ. ಇದು ನಿಸರ್ಗ. ಇದು ಒಂದು ಆಕಳಿರ್ತದೆ. ಆಕಳಿಗೆ ನಾವೆಲ್ಲ ಏನು ಹಾಕಿವಿ ಹೇಳಿ? ಆಕಳಿಗೆ ನಾವೇನಾದರೂ ಒಯ್ದು ಆಕಳಿಗೆ ನಾವೆಲ್ಲ ಒಯ್ದು ಏನು ಕೊಟ್ಟಿವಿ? ಹುಲ್ಲು ಹಾಕಿವಿ. ಅದಕ್ಕಿಂತ ಹೆಚ್ಚಾಗಿ ನಾವು ಉಂಡ ಮುಸುರಿ ನೀರು ಹಾಕಿವಿ ಅದಕ್ಕೆ. ಆಕಳನ ತಾಟಿನೊಳಗೆ ಒಯ್ದು ನಾವು ಹಾಕಿದ್ದ ಮುಸುರಿ ನೀರು. ಆದ್ರೆ ಆಕಳ ಮನುಷ್ಯನಿಗಂತೈತಿ, ಮನುಷ್ಯನೇ ನೀನು ನನ್ನ ತಟ್ಟಿಯೊಳಗೆ ಮುಸುರಿ ನೀರು ಹಾಕಿರ್ಬೋದು, ಆದ್ರೆ ನಾ ನಿನಗೇನು ಕೊಡ್ತೀನಿ ಅಂದ್ರೆ ನೀನು ಪೂಜಿಸುವ ದೇವನಿಗೆ ಅಭಿಷೇಕ ಮಾಡಬೇಕು ಅಂತ ಹಾಲ ಕೊಟ್ಟು ಬಿಡ್ತೀನಿ, ಅಮೃತ ಕೊಡ್ತೀನಿ ಅಂತ ಆಕಳ ಹೇಳೋದಿಲ್ಲ. ನೀನು ನಿಸರ್ಗ ಮನುಷ್ಯನಿಗೆ ಪದೇ ಪದೇ ಕ್ಷಣ ಕ್ಷಣಕ್ಕೂ ಮನುಷ್ಯ ಸಂತೋಷವಾಗಿರಬೇಕಂತ ಇಡೀ ನಿಸರ್ಗ ಕೈಗೂಡಿಸ್ತಾ ಇದೆ. ಒಬ್ಬ ದಾರಿಯೊಳಗೆ ಹೋಗ್ತಿದ್ನಂತ. ದಾರಿಯೊಳಗೆ ಹೋಗುವಾಗ ಒಬ್ಬ ದಾರಿಯೊಳಗೆ ಹೋಗ್ತಾ ಇದ್ದ. ಬ್ಯಾಸಿಗೆ ದಿವಸ, ಬ್ಯಾಸಿಗೆ ದಿವಸಕ್ಕ ಮಾವಿನ ಗಿಡ ಚಲೋ ಬಿಟ್ಟಿತ್ತು. ಅದರೊಳಗೆ ತುಂಬ ರಸವತ್ತಾದ ಹಣ್ಣುಗಳಿತ್ತು. ಮನುಷ್ಯ ಮಾವಿನ ಹಣ್ಣು ನೋಡ್ದ, ನೋಡಿ ಮನಸ್ಸು ಕೇಳಿಲ್ಲ. ಒಂದು ಜೋರು ಕಲ್ಲು ತೊಗೊಂಡು ಗಿಡಕ್ಕೆ ಒಗದ. ಅದು ಎರಡು ಹಣ್ಣು ಕೊಟ್ಟಿತು, ತಿಂದ. ಅಷ್ಟಕ್ಕೆ ಸಂತೃಪ್ತಿ ಆಗಲಿಲ್ಲ. ಮತ್ತೊಂದು ಕಲ್ಲು ತೊಗೊಂಡು ಮತ್ತೆ ಒಗದ ಗಿಡಕ್ಕೆ, ಅದು ಮತ್ತೆರಡು ಹಣ್ಣು ಕೊಟ್ಟಿತು, ಮತ್ತೆ ತಿಂದ. ಅಷ್ಟಕ್ಕೆ ಅವನಿಗೆ ತೃಪ್ತಿ ಆಗಲಿಲ್ಲ. ಬಹಳ ರುಚಿ ಅನಿಸಿತ್ತಲ್ಲ ಹಣ್ಣು. ಮತ್ತೊಂದು ಕಲ್ಲು ತೊಗೊಂಡು ಮತ್ತೆ ಗಿಡಕ್ಕೆ ಒಗದ, ಅವಾಗ ಅದು ಮತ್ತೆರಡು ಹಣ್ಣು ಕೊಟ್ಟಿತು. ಅವಾಗ ಮನುಷ್ಯ ಮಾವಿನ ಗಿಡದ ಹತ್ರ ಹೋಗಿ ಗಿಡಕ್ಕೆ ಮಾತಾಡಿಸ್ದ, ಅಲ್ಲ, ನಮ್ಮ ಮನುಷ್ಯ ಸಮಾಜದೊಳಗೆ ಹಿಂಗೊಂದು ಸ್ವಲ್ಪ ಕಣ್ಣು ಎತ್ತಿ ನೋಡಿದ್ರೆ ಕಣ್ಣ ಕಿತ್ತಾರ ನಮ್ಮಲ್ಲಿ. ನಿನಗೆ ಮೂರು ಸಲ ಕಲ್ಲು ತೊಗೊಂಡು ಒಗದಿನಲ್ಲ, ಮನಸ್ಸಿಗೆ ನೋವು ಆಗ್ಲಿಲ್ಲೇನು? ಅವಾಗ ಮಾವಿನ ಗಿಡ ಹೇಳ್ತಂತ, ಏನು ನೀವು ಕಲ್ಲು ಒಗದಿದ್ದು ನನಗೇನು ನೋವು ಅನಿಸಿಲ್ಲ ಮನಸ್ಸಿಗೆ. ಯಾಕಂದ್ರೆ ಮನುಷ್ಯರ ಹಳೆ ಚಾಳಿದು, ಅವನ ಹಳೆ ಸ್ವಭಾವ ಏನು ಅಂದ್ರೆ ಯಾರು ಎತ್ತರ ಬೆಳಿತಾರ, ಎತ್ತರ ಬೆಳೆದವರಿಗೆಲ್ಲ ಕಲ್ಲು ತೊಗೊಂಡು ಒಗೆದು ಅವನ ಹಳೆ ಸ್ವಭಾವ ಅಷ್ಟ ಇದು. ಎತ್ತರ ಬೆಳೆದವರಿಗೆಲ್ಲ ಕಲ್ಲು ತೊಗೊಂಡು ಒಗೆಯೋದು ಅವ್ರ ಹಳೆ ಚಾಳಿ ಇದು. ನಾ ಏನು ಮನಸ್ಸಿಗೆ ಹಚ್ಕೊಂಡಿಲ್ಲ. ಯಾಕೆ ಹಚ್ಕೊಂಡಿಲ್ಲ ಅಂದ್ರೆ ನನ್ನ ತಾಯಿ ನನ್ನವ್ವ ನನಗೊಂದು ಮಾತು ಕಲಿಸ್ಯಾಳ. ಏನು ಕಲಿಸ್ಯಾಳ ಅಂದ್ರೆ, ಮಗ ನೀ ಬೆಳೆದು ದೊಡ್ಡವಾದಿ ಅಂದ್ರೆ, ನೀ ಎತ್ತರ ಬೆಳೆದಾಗ ನಿನಗೆ ಕಲ್ಲು ಒಗೆಯವ್ರು ಭಾಳ, ನಿನ್ನ ಜೀವನ ಸಾರ್ಥಕ ಆಗಬೇಕಾಗಿದ್ರೆ ನಿನಗೆ ಯಾರ್ಯಾರು ಕಲ್ಲು ಒಗಿತಾರ, ಕಲ್ಲು ಒಗೆದವ್ರಿಗೆಲ್ಲ ಎರಡು ಚಲೋ ಹಣ್ಣು ಕೊಡು, ಸಾರ್ಥಕ ಆಗ್ತೈತೆ ಅಂತ ನಮ್ಮವ್ವ ಹೇಳಿ ಕಳಿಸ್ಯಾಳ.
ಇದು ನಿಸರ್ಗ ಕಲಿಸಿದ ಬದುಕಿನ ರೀತಿ ಇದು ಅಷ್ಟೆ. ಇಷ್ಟೆಲ್ಲ ನಿಸರ್ಗ ಕೊಟ್ಟೈತೆಲ್ಲ, ಇವ ಮನುಷ್ಯ ಏನು ಕೊಟ್ಟಾನ ಹೇಳಿ ನಿಸರ್ಗಕ್ಕೆ? ಬರೇ ನೀವು ಎಲ್ಲಿ ಹೋದ್ರೂ ಸಹಿತ ಕೇಳ್ಯಾ ನೀವು ಅಷ್ಟೇ, ಕೊಟ್ಟಿಲ್ಲ ಏನು. ದೇವ್ರ ಗುಡಿಗೆ ಹೋದ್ರೂ ಸಹಿತ ಹಂಗ ಬಂದ ಮನುಷ್ಯ ಅಲ್ಲೇವ. ದೇವ್ರ ಗುಡಿಗೆ ಹೋದ್ರೂ ಕೇಳಿ ಬಂದವ. ದೇವ್ರ ಗುಡಿಗೆ ನಾವು ಇಷ್ಟು ಮಂದಿ ಹೋಗಿವೆಲ್ಲ, ಏನಾರ ಇಷ್ಟೆಲ್ಲ ಕೆರೆ ತುಂಬಿಸಿಯಪ್ಪ ಅದಕ್ಕೆ ನಿನಗೊಂದಿಷ್ಟು ನಮಸ್ಕಾರ ಅಂತ ಹೇಳಿ ಬರಕ್ಕೆ ಹೋಗಿವೇನು? ಆರದ ಸೂರ್ಯ ಚಂದ್ರರಂಥ ದೀಪಗಳನ್ನು ಹಚ್ಚಿಯಪ್ಪ ಅದಕ್ಕೆ ನಿನಗೊಂದು ನಮಸ್ಕಾರ ಅಂತ ಹೇಳಕ್ಕೆ ಹೋಗಿವೇನು? ಏನೂ ಇಲ್ಲ, ನಮಗೊಂದು ಲಕ್ಷ ಕೊಡು, ಕೋಟಿ ಕೊಡು ಅಂತ ಕೇಳಕ್ಕೆ ಹೋಗಿವಿ ನಾವು ಅಷ್ಟೆ. ಏನೂ ವ್ಯತ್ಯಾಸ ಇಲ್ಲ. ನೀವು ನೋಡಿ, ಗುಡಿ ಹೊರಗೂ ಒಂದಿಷ್ಟು ಮಂದಿ ಕುಂತಿರ್ತಾರೆ, ಗುಡಿ ಒಳಗೆ ಗುಡಿ ಹೊರಗೆ ಕುಂತವ್ರು ಭಿಕ್ಷುಕರು, ಅವ್ರು ಏನು ಕೇಳ್ತಿರ್ತಾರ? ಒಂದು ರೂಪಾಯಿ ಕೊಡ್ರಿ, ಐದು ರೂಪಾಯಿ ಕೊಡ್ರಿ, ಹತ್ತು ರೂಪಾಯಿ ಕೊಡ್ರಿ ಅಂತ ಅವ್ರು ಕೇಳ್ತಿರ್ತಾರೆ. ಇವಾಗ ಗುಡಿಯಾಗ ಹೋಗಿ ನನಗೆ ಕೋಟಿ ಕೊಡು, ಎರಡು ಕೋಟಿ ಕೊಡು ಅಂತ ಇವನು ಕೇಳ್ತಿರ್ತಾನೆ. ಅವರು ಭಿಕ್ಷುಕರೇ, ಒಳಗೆ ಕೇಳೋರು ಭಿಕ್ಷುಕರೇ, ವ್ಯತ್ಯಾಸ ಇಷ್ಟ. ಹೊರಗೆ ಒಂದು ರೂಪಾಯಿ ಎರಡು ರೂಪಾಯಿ ಕೇಳೋರು ಲೋಕಲ್ ಬೆಗ್ಗರ್ಸ, ಇವ್ರು ಕೋಟಿ ಕೇಳೋರು ಇಂಟರ್ನ್ಯಾಷನಲ್ ಬೆಗ್ಗರ್ಸ್ ಅಷ್ಟೇ ವ್ಯತ್ಯಾಸ. ವ್ಯತ್ಯಾಸ ಇಷ್ಟೇ. They are also beggars, we are also beggars. ಅವರು ಲೋಕಲ್, ಇವ್ರು ಇಂಟರ್ನ್ಯಾಷನಲ್, ಎಲ್ಲ ಕಾರ್ಪೊರೇಟ್ ಸ್ಟೈಲ್ ಬೆಗ್ಗಿಂಗ್ ಇದು. ಕೇಳೋರಷ್ಟೇ. ದೇವನ ಗುಡಿಗೆ ಮನುಷ್ಯ ಹೋಗುವುದು ಬರೇ ಕೇಳುವುದಕ್ಕಾಗಿ ಅಲ್ಲ. ದೇವನೇ, ನೀ ಏನು ಬದುಕು ಕೊಟ್ಟಿಯಲ್ಲಪ್ಪ, ಈ ಬದುಕು ಕೊಟ್ಟಿದ್ದಕ್ಕಾಗಿ ನಿನಗೊಂದು ಧನ್ಯವಾದ ಅಂತ ಹೇಳಕ್ಕೆ ಭಗವಂತನ ಗುಡಿಗೆ ಹೋಗ್ಬೇಕು ಮನುಷ್ಯ. It is a gift of divine. ಇದು ದೇವನ ಕೊಡುಗೆ ಈ ಬದುಕು, ಅದಕ್ಕಾಗಿ ಹೋಗುವುದು ಮನುಷ್ಯ. ನಮ್ಮ ಬದುಕು ಇಷ್ಟು ಸ್ವರ್ಗದಂಥ ಭೂಮಿ, ಇಡೀ ಕಣ ಕಣ ಪ್ರತಿಯೊಂದು ಸಹಿತ ಇಡೀ ನಿಸರ್ಗ ಮನುಷ್ಯ ಸಂತೋಷವಾಗಿ ಬದುಕಬೇಕಂತ ಕೆಲಸ ಮಾಡಾಕತ್ತೈತಿ. ಆದರೂ ಮನುಷ್ಯನ ಬದುಕು ನರಕ ಆತಲ್ಲ. ಯಾಕೆ ನರಕ ಆತಿದು? ಸ್ವರ್ಗದಂಥ ಬದುಕು ಇದು ನರಕ ಮಾಡಿಕೊಂಡಲ್ಲ ಈ ಮನುಷ್ಯ ಯಾಕೆ? ಯಾಕೆ ನರಕ ಆತು ಅಂದ್ರೆ, ಇವ ನಂದು ನನಗ ಇರಲಿ, ಇನ್ನೊಬ್ರದ್ದು ನನಗ ಇರಲಿ ಅಂತ ನೀವು ಅಷ್ಟು. ನಂದು ನನಗಿರ್ಬೇಕು, ಇನ್ನೊಬ್ರದ್ದು ನನಗಿರ್ಬೇಕು. ಶರಣರು ಈ ಜಗತ್ತನ್ನು ತಿರಸ್ಕರಿಸಲಿಲ್ಲ. ಶರಣರು ಬದುಕಿದ ರೀತಿ ಎಷ್ಟು ಅದ್ಭುತ ಅಂದ್ರೆ, ಶರಣರು ಈ ಬದುಕನ್ನು ತಿರಸ್ಕರಿಸಲೂ ಇಲ್ಲ, ಈ ಜಗತ್ತನ್ನು ತಿರಸ್ಕರಿಸಲಿಲ್ಲ, ಈ ಜಗತ್ತನ್ನು ಪುರಸ್ಕರಿಸಲೂ ಇಲ್ಲ, ಈ ಜಗತ್ತನ್ನು ಪ್ರಸಾದೀಕರಿಸಿ ಬದುಕಿದ್ರು ಅವರು. ಅದಕ್ಕಾಗಿ ಅವರು ಸಂತೋಷವಾಗಿದ್ದರು. ಪ್ರಾಸಾದಿಕ ಭಾವದಿಂದ ಈ ಜೀವನವನ್ನು ನೋಡಬೇಕು. ಯಾಕಂದ್ರೆ ಈ ಬದುಕು ನಾಲ್ಕು ದಿನದ ಸಂತೆ ಅಷ್ಟೆ. ಇರುವಷ್ಟು ದಿವಸ ಸಂತೋಷವಾಗಿ ಬದುಕುವುದು. ಸಂತರು ಅಂತ ಯಾರಿಗೆ ಕರೆಯುವುದು ಅಂದ್ರೆ, ಬೆಳಿಗ್ಗೆದ್ದು ಕೂಡಲೇ ಅಳ್ಕೊಂತ ಹೇಳೋ ಸಂತರಲ್ಲ. ಕಾವಿ ಬಟ್ಟೆಗಳನ್ನು ಹಾಕೊಂಡು ಎಲ್ಲೋ ಗುಡ್ಡ ಗವಿ ಗಹ್ವಾರಗಳಲ್ಲಿರುವವರು ಸಂತರಲ್ಲ. ಸಂತ ಅಂತ ಯಾರಿಗೆ ಕರಿಬೇಕು ಅಂದ್ರೆ, ಯಾರು ಸದಾ ಸಂತೋಷವಾಗಿರ್ತಾರ ಅವರೇ ಸಂತರು. ಸಂತುಷ್ಟ ಸತತಂ ಯೋಗಿನ, ಸಂತೋಷವಾಗಿರೋರು ಸಂತರು. ದೇವರು ಕೊಟ್ಟ ಈ ಬದುಕು ನಾಲ್ಕು ಕ್ಷಣಗಳು ಸಂತೋಷವಾಗಿ ಕಳಿಬೇಕ ಮನುಷ್ಯ.
ಮಹಾದೇವ ಭೂಪಾಲ ಮೋಳಿಗೆಯ ಮಾರಯ್ಯ ಅಂತ ಒಬ್ಬ ಶರಣ ಆಗಿ ಹೋದ. ಅವರು ಶರಣರು ಅರಸರು. ತಾನು ಅರಸನಾಗಿದ್ದು ಕಲ್ಯಾಣದೊಳಗ ಕಟ್ಟಿಗೆ ಒಡೆಯುವ ಕೆಲಸ ಮಾಡ್ತಿರ್ತಾನ. ತಾನು ಅರಸನಾಗಿದ್ದು ಕಲ್ಯಾಣದೊಳಗ ಕಟ್ಟಿಗೆ ಒಡೆಯುವ ಕಾಯಕ ಮಾಡುವ ಮೋಳಿಗೆಯ ಮಾರಯ್ಯ ಒಂದು ಸುಂದರ ವಚನ ಬರೀತಾನೆ. ಈ ಬದುಕು, ಈ ಬದುಕಿನ ಯಥಾರ್ಥತೆ ಹೇಗಿದೆ, ಈ ಸುಂದರವಾದ ಬದುಕು ಖರೆ, ಇದರ ಯಥಾರ್ಥತೆ ಎಷ್ಟು, ಇದರ ಕ್ಷಣಭಂಗುರತೆ ಎಷ್ಟು, ಯಾವುದು ವಾಸ್ತವಿಕ ಸತ್ಯ, ರಿಯಾಲಿಟಿ ಆಫ್ this existence, ಅದನ್ನು ಅರ್ಥ ಮಾಡಿಕೊಂಡು ಬದುಕಬೇಕು ಮನುಷ್ಯ.